ನಮಸ್ತೆ ಸ್ನೇಹಿತರೆ, Poornima ಕನ್ನಡ ಜಿಜ್ಞಾಸೆ ವಾಹಿನಿಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಸದ್ಯಕ್ಕೆ ಇಂಟರ್ನೆಟ್ ಜಗತ್ತನ್ನ ಆಳುತ್ತಿರುವಂತಹ ಅನಂತ ಶಕ್ತಿ ದೊರೆ ಎಂದರೆ chatgpt. ಹೌದು ಸ್ನೇಹಿತರೆ, ಈ ಚಾಟ್ ಜಿಪಿಟಿಯನ್ನು ಎಲ್ಲರೂ ಬಳಕೆ ಮಾಡುತ್ತಾರೆ. ಶಾಲಾ ವಿದ್ಯಾರ್ಥಿಗಳಿಂದ ಹಿಡಿದು IT BT ಟೆಕ್ಕಿಗಳವರೆಗೆ ಎಲ್ಲ ಕಡೆಯಲ್ಲಿಯೂ ಚಾಟ್ ಜಿಪಿಟಿಯ ಪ್ರಭುತ್ವವನ್ನು ಕಾಣಬಹುದು. ಚಾಟ್ ಜಿಪಿಟಿ ಮೆಡಿಕಲ್, ಇಂಜಿನಿಯರಿಂಗ್ ಹಾಗೂ UPSC ಪರೀಕ್ಷೆಯ ತಯಾರಿಗೂ ಸಹಾಯ ಮಾಡುತ್ತಿದೆ. ಕೆಲವರು ಚಾಟ್ ಜಿಪಿಟಿ ಸಹಾಯದಿಂದ ಬರೆದಂತಹ ಪುಸ್ತಕಗಳನ್ನು ಅಮೆಜಾನ್ ಕಿಂಡಲ್ ನಲ್ಲಿ ಮಾರಾಟ ಮಾಡುತ್ತಿದ್ದಾರೆ. ಹಾಗೂ ಇನ್ನೂ ಹಲವಾರು ಜನರು ಚಾಟ್ ಜಿಪಿಟಿಯ ಸಜೆಷನ್ ತಗೊಂಡು ಲಕ್ಷಾಂತರ ರೂಪಾಯಿಗಳನ್ನು ಸಂಪಾದಿಸುತ್ತಿದ್ದಾರೆ. ಆದರೆ ತುಂಬಾ ಜನಗಳಿಗೆ ಈ ಚಾಟ್ ಜಿಪಿಟಿಯ ಸರಿಯಾದ ಬಳಕೆ ಮಾಡುವುದು ಹೇಗೆ ಎಂಬುದು ತಿಳಿಯದೇ ಇರಬಹುದು. ಆದ್ದರಿಂದ ಈ ವಿಡಿಯೋದಲ್ಲಿ ಚಾಟ್ ಜಿಪಿಟಿಯನ್ನು ಹೇಗೆ ಬಳಸಬೇಕು ಎಂಬುದರ ಬಗ್ಗೆ ಮಾಹಿತಿ ನೀಡಲಿರುವೆನು. ಹಾಗಾಗಿ ಈ ವಿಡಿಯೋವನ್ನ ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ. ಚಾಟ್ ಜಿಪಿಟಿ ಎಂದರೆ ಏನು ಎಂಬುದನ್ನು ನೋಡೋಣ. ಚಾಟ್ ಜಿಪಿಟಿ ಇದು ಓಪನ್ Ai ತಯಾರಿಸಿದ ಒಂದು ಚಾಟ್ ಬಾಟ್. ಚಾಟ್ ಬಾಟ್ ಎಂದರೆ ನಾವು ಏನಾದರೂ ಸಂದೇಶ ಕಳುಹಿಸಿದ ಕೂಡಲೇ ಒಂದು ಸೆಕೆಂಡ್ಗಳ ಅಂತರದಲ್ಲಿ ಯಾವ ಸಂದೇಶವನ್ನು ಮರುಕಳಿಸಬೇಕು ಎಂದು ಮೊದಲೇ ಕಂಪ್ಯೂಟರ್ಗೆ ಅಥವಾ ಎಐಗೆ ಟ್ರೈನ್ ಮಾಡಿರಲಾಗುತ್ತದೆ. ಈ ಚಾಟ್ ಜಿಪಿಟಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಥವಾ ಕೃತಕ ಬುದ್ಧಿಮತ್ತೆಯನ್ನು ಬಳಸಿಕೊಂಡು ಕೆಲವೇ ಸೆಕೆಂಡುಗಳ ಅಂತರದಲ್ಲಿ ನಮಗೆ ಬೇಕಾದ ಉತ್ತರಗಳನ್ನು ನೀಡುತ್ತದೆ. ಸ್ನೇಹಿತರೆ, ನಿಮ್ಮ ಲ್ಯಾಪ್ಟಾಪ್ ಅಥವಾ ಪಿಸಿಯಲ್ಲಿ ಚಾಟ್ ಜಿಪಿಟಿಯನ್ನು ಬಳಕೆ ಮಾಡಬೇಕಾದರೆ ಓಪನ್ Ai ವೆಬ್ಸೈಟ್ ನಲ್ಲಿ ಲಾಗಿನ್ ಆಗಿ ಖಾತೆಯನ್ನು ಹೊಂದಿರಬೇಕು. ಸ್ಮಾರ್ಟ್ಫೋನ್ಗಳಲ್ಲಿ ಚಾಟ್ ಜಿಪಿಟಿ ಯೂಸ್ ಮಾಡುವುದಾದರೆ ಆಪ್ ಮುಖಾಂತರ ಮಾಡಬಹುದು. ಚಾಟ್ ಜಿಪಿಟಿಯು ಸಂಪೂರ್ಣ ಉಚಿತವಾಗಿ ಬಳಕೆದಾರರಿಗೆ ಬೇಕಾದಂತಹ ಮಾಹಿತಿಗಳನ್ನು ನೀಡುತ್ತದೆ. ಆದರೆ ಈ ಮಾಹಿತಿ ಕೆಲವು ವೇಳೆಯಲ್ಲಿ ನಿಖರವಾಗಿ ಇರುವುದಿಲ್ಲ. ಈ ಚಾಟ್ ಜಿಪಿಟಿಯು ಪೇಡ್ ವರ್ಷನ್ ಅನ್ನು ಇನ್ನೂ ಹೆಚ್ಚಿನ ಹಲವಾರು ವೈಶಿಷ್ಟ್ಯಗಳ ಜೊತೆಗೆ ದೊರೆಯುತ್ತದೆ. ಚಾಟ್ ಜಿಪಿಟಿ ಬಳಕೆದಾರರ ಅಂಕಿಅಂಶಗಳನ್ನು ನೋಡೋಣ. ಸರಿಸುಮಾರು 2 ಕೋಟಿಯಷ್ಟು ಜನರು ದಿನನಿತ್ಯ 1.9 ಕೋಟಿಯಷ್ಟು ದೈನಂದಿನ ಸಕ್ರಿಯ ಬಳಕೆದಾರರನ್ನು ಹೊಂದಿದೆ. ಪ್ರತಿನಿತ್ಯ 10 ಕೋಟಿ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡುತ್ತದೆ. ಸಾಪ್ತಾಹಿಕವಾಗಿ ಅಂದರೆ ವಾರಕ್ಕೆ ಸುಮಾರು 1 ಕೋಟಿ ಸಮೀಪದವರೆಗೆ ಚಾಟ್ ಜಿಪಿಟಿ ಬಳಕೆದಾರರನ್ನು ಕಾಣಬಹುದು. ಮಾಸಿಕವಾಗಿ ಅಂದರೆ ತಿಂಗಳಲ್ಲಿ 5.72 ಬಿಲಿಯನ್ ಅಂದರೆ 572 ಕೋಟಿ ಜನರು ಬಳಕೆ ಮಾಡುತ್ತಿದ್ದಾರೆ. ಜಾಗತಿಕವಾಗಿ 13.5 5%ದಷ್ಟು, ಅಂದರೆ ಒಟ್ಟು ಬಳಕೆದಾರರಲ್ಲಿ 40.138 ಕೋಟಿ ಜನ ಭಾರತೀಯ ಬಳಕೆದಾರರು ಇದ್ದಾರೆ. ಚಾಟ್ ಜಿಪಿಟಿಯನ್ನು ಅತ್ಯಂತ ಹೇರಳವಾಗಿ ಬಳಸುತ್ತಿರುವವರು ಭಾರತೀಯರೇ. ಭಾರತದ ನಂತರದಲ್ಲಿ ಎರಡನೇ ಸ್ಥಾನದಲ್ಲಿ ಬರುವುದು ಅಮೆರಿಕ. 1 ಕೋಟಿಯಷ್ಟು ಜನರು ಮಾಸಿಕವಾಗಿ 399 ರೂಪಾಯಿಗಳನ್ನು ಪಾವತಿಸಿ ಪೇಯ್ಡ್ ವರ್ಷನ್ ಖರೀದಿಸಿ ಬಳಕೆ ಮಾಡುತ್ತಿದ್ದಾರೆ. ಇದು ಬಹುಭಾಷಾ ಹಾಗೂ ಬಹು ಮಾಧ್ಯಮ, ಅಂದರೆ ಟೆಕ್ಸ್ಟ್, ಇಮೇಜ್, ಆಡಿಯೋ ಸಂವಹನವನ್ನು ಬೆಂಬಲಿಸುತ್ತದೆ. ಚಾಟ್ ಜಿಪಿಟಿಯ ಪ್ರಮುಖ ಕಾರ್ಯಗಳು ಯಾವುವೆಂದರೆ, ಬಳಕೆದಾರರು ಕೇಳಿದಂತಹ ಪ್ರಶ್ನೆಗೆ ಸಾಧ್ಯವಾದಷ್ಟು ನಿಖರ ಉತ್ತರವನ್ನು ನೀಡುವುದು. ಇದು ಉತ್ತರವನ್ನು ಸ್ಕ್ರಿಪ್ಟ್ ಅಥವಾ ಬರವಣಿಗೆಯ ಮೂಲಕ ನೀಡುತ್ತದೆ. ಚಿತ್ರ ರಚನೆ, ಕಾವ್ಯ ಅಥವಾ ಕವನ ರಚನೆ, ಮಾಹಿತಿ ವಿಶ್ಲೇಷಣೆ, ಕಥೆ ಕಾದಂಬರಿಗಳ ರಚನೆ, ಸಂಶೋಧನೆ, ಸಂಗೀತ ಹಾಗೂ ಇನ್ನೂ ಹಲವಾರು ಕ್ಷೇತ್ರಗಳಲ್ಲಿನ ಆಧಾರಿತವಾಗಿ ಉತ್ತರಗಳನ್ನು ನೀಡುತ್ತದೆ. ಅಂದರೆ ಶಾಲಾ ವಿದ್ಯಾರ್ಥಿಗಳು ತಮ್ಮ ಪಠ್ಯದ ಕುರಿತು ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಹುಡುಕಿದರೆ ಚಾಟ್ ಜಿಪಿಟಿ ಉತ್ತರವನ್ನು ನೀಡುತ್ತದೆ. ಗೂಗಲ್ನಲ್ಲಿ ಒಂದು ಪ್ರಶ್ನೆಗೆ ಉತ್ತರ ಹುಡುಕಿದರೆ ಸುಮಾರು 10 ಪೇಜ್ನಷ್ಟು ಉತ್ತರಗಳನ್ನು ನೀಡಿದರೆ, ಕೇವಲ ಸಣ್ಣ ವಾಕ್ಯಗಳಲ್ಲಿ ನಮಗೆ ಬೇಕಾದಂತಹ ನಿಖರವಾದ ಉತ್ತರವನ್ನು ನೀಡುತ್ತದೆ. ಅಂದರೆ ಗೂಗಲ್ನಲ್ಲಿ 10 ಪೇಜ್ಗಳನ್ನು ಸರ್ಚ್ ಮಾಡುವುದು ಒಂದೇ, ಚಾಟ್ ಜಿಪಿಟಿಯಲ್ಲಿ ಒಂದು ಪೇಜ್ನಲ್ಲಿ 10 ಪೇಜ್ಗಳ ಉತ್ತರ ನಮಗೆ ದೊರೆಯುತ್ತದೆ. ಇದರಿಂದ ನಮಗೆ ಸಮಯದ ನಿರ್ವಹಣೆಯನ್ನು ಮಾಡಬಹುದು. ಇದು ಬಹುಭಾಷೆಗಳನ್ನು ಬಲ್ಲದ್ದರಿಂದ ಯಾವುದೇ ಭಾಷೆಯ ಬರವಣಿಗೆ ಅಥವಾ ಮಾಹಿತಿಯ ಬಗ್ಗೆ ನಮ್ಮ ಭಾಷೆಯಲ್ಲಿ ತಿಳಿಯಬಹುದು. ಇದು ಒಂದು ಭಾಷೆಯಲ್ಲಿನ ಮಾಹಿತಿಯನ್ನು ಅನೇಕ ಭಾಷೆಗಳಲ್ಲಿ ಭಾಷಾಂತರಿಸುತ್ತದೆ. ಚಾಟ್ ಜಿಪಿಟಿಯು ಕಂಪ್ಯೂಟರ್ ಪ್ರೋಗ್ರಾಮ್ ಅನ್ನು ಸಹ ಬರೆಯುತ್ತದೆ. ಇದು ಕಂಪ್ಯೂಟರ್ ಸೈನ್ಸ್ ವಿದ್ಯಾರ್ಥಿಗಳಿಗೆ ಬಹಳ ಪ್ರಯೋಜನಕಾರಿಯಾಗಿದೆ. ಹೇಗೆಂದರೆ, ಒಂದು ಪ್ರೋಗ್ರಾಮ್ ಅನ್ನು ಬರೆದು ಔಟ್ಪುಟ್ ತೆಗೆದುಕೊಳ್ಳುವ ವೇಳೆಯಲ್ಲಿ ಹಲವಾರು ಎರರ್ಗಳನ್ನು ಮೂರು ಮುಖ್ಯ ಸಮಯಗಳಲ್ಲಿ, ಅಂದರೆ compile time, time and logical error ಎಂದು ಮೂರು ಎರರ್ಸ್ಗಳನ್ನು ತೋರಿಸುತ್ತದೆ. ಈ ಸಂದರ್ಭದಲ್ಲಿ ಔಟ್ಪುಟ್ ತೆಗೆಯುವ ವೇಳೆಯಲ್ಲಿ ವಿದ್ಯಾರ್ಥಿಗಳ ಮನಸ್ಸು ಗೊಂದಲಕ್ಕೆ ಒಳಗಾಗುತ್ತದೆ. ಕೆಲವು ವಿದ್ಯಾರ್ಥಿಗಳಿಗೆ ತಿಳಿಯದೇ ಹೋಗಬಹುದು. ಅಂತಹ ವೇಳೆಯಲ್ಲಿ ಈ ಚಾಟ್ ಜಿಪಿಟಿ ಸಹಾಯ ಮಾಡುತ್ತದೆ. ಆದರೆ ಪರೀಕ್ಷಾ ವೇಳೆಯಲ್ಲಿ ಅಲ್ಲ. ಪರೀಕ್ಷಾ ಸಮಯವನ್ನು ಹೊರತುಪಡಿಸಿ ಇನ್ನಿತರ ಎಲ್ಲಾ ಸಂದರ್ಭಗಳಲ್ಲಿ ಇದರ ಪ್ರಯೋಜನವನ್ನು ಪಡೆದುಕೊಳ್ಳಬಹುದು. ಚಾಟ್ ಜಿಪಿಟಿ ಶಿಕ್ಷಣಕ್ಕೆ ಸಂಬಂಧಿಸಿದ ಎಲ್ಲಾ ವಿಷಯಗಳಲ್ಲಿ, ಅಂದರೆ ಗಣಿತ, ವಿಜ್ಞಾನ, ಕನ್ನಡ, ಸಮಾಜ, ಭಾಷಾ ವಿಷಯಗಳಾದಂತಹ ಕನ್ನಡ, ಇಂಗ್ಲಿಷ್, ಹಿಂದಿ ಹಾಗೂ ಇನ್ನು ಅನೇಕ ಭಾಷೆಗಳಿಗೆ ಸಂಬಂಧಿಸಿದ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡುತ್ತದೆ. ಕೋಡಿಂಗ್ ಅಥವಾ ತಂತ್ರಜ್ಞಾನದಲ್ಲಿ C program, C++, Python, JavaScript, HTML, CSS ಹಾಗೂ SQL ನಂತಹ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ಗೆ ಪ್ರೋಗ್ರಾಂ ಬರೆಯಲು ಬಳಕೆ ಮಾಡಲಾಗುತ್ತದೆ. ಇದು ಯಾವುದೇ ಸಂಸ್ಥೆ ಅಥವಾ ಆಫೀಸ್ನಿಂದ ಬಂದಂತಹ ಇಮೇಲ್ಗಳು ಅರ್ಥವಾಗದಿದ್ದರೆ ಅಥವಾ ಆ ಇಮೇಲ್ಗೆ ನಾವು ಯಾವ ರೀತಿ ಪ್ರತಿಕ್ರಿಯೆ ಮಾಡಬೇಕೆಂಬುದನ್ನು ಸಹ ಇದು ಹೇಳುತ್ತದೆ. ಇಮೇಲ್, ವರದಿ, ಪ್ರಸ್ತಾವನೆ, ರೆಸ್ಯೂಮೆ ಅಥವಾ CV ಬರವಣಿಗೆ, ಕಥೆ, ಕವನ, ಪದ್ಯ, ಲೇಖನ, ಸಂವಾದ, ಸೋಷಿಯಲ್ ಮೀಡಿಯಾ ಕಂಟೆಂಟ್ ಕುರಿತ ಮಾಹಿತಿ, Instagram post, YouTube thumbnail. ನಮಗೆ ಅಂದರೆ ಯೂಟ್ಯೂಬ್ ಕ್ರಿಯೇಟ್ ಮಾಡುವವರಿಗೆ ಕಾಪಿರೈಟ್ ಫ್ರೀ ಇಮೇಜ್, ಆಡಿಯೋ ಅಥವಾ ಮ್ಯೂಸಿಕ್ ಎಲ್ಲಿ ದೊರೆಯುತ್ತದೆ ಎಂದು ಸಹ ಹೇಳುತ್ತದೆ. ಹಾಗೂ ನಾವು ಯಾವುದೇ ಒಂದು ಇಮೇಜ್ ಅಥವಾ ಮ್ಯೂಸಿಕ್ ಬಳಕೆ ಮಾಡುತ್ತಿದ್ದರೆ ಈ ಇಮೇಜ್ ಅಥವಾ ಮ್ಯೂಸಿಕ್ ಅನ್ನು ನಾನು ಬಳಸಬಹುದೇ ಎಂದು ಕೇಳಿದರೂ ಸಹ ಅದರ ಕಾಪಿರೈಟ್ ಅನ್ನು ಚೆಕ್ ಮಾಡಿ ಹೇಳುತ್ತದೆ. ಅದರ ಯೂಸೇಜ್ ಲೈಸೆನ್ಸ್ ಅನ್ನು ಪರಿಶೀಲಿಸಿ ನಮಗೆ ಉತ್ತರ ನೀಡುತ್ತದೆ. ಫೋಟೋಶಾಪ್, ಗ್ರಾಫಿಕ್ ಡಿಸೈನ್, ವೈಯಕ್ತಿಕ ಹಾಗೂ ವ್ಯವಹಾರಿಕವಾಗಿ ಹೇಗೆ ನಡೆದುಕೊಳ್ಳಬೇಕು ಎಂಬುದನ್ನು ಸಹ ಇದು ಹೇಳುತ್ತದೆ. ಅಂದರೆ ನಿಮ್ಮ ದೈನಂದಿನ ದಿನಚರಿ, ನೀವು ಯಾವ ಕೆಲಸಗಳನ್ನು ಮಾಡಬೇಕು ಹಾಗೂ ನಿಮಗೆ ಇಂತಹದೇ ಸಮಯಕ್ಕೆ ಏನನ್ನಾದರೂ ನೆನಪು ಮಾಡಬೇಕೆಂದರೆ ರಿಮೈಂಡರ್ ಇಡುವ ಮೂಲಕ ನೆನಪು ಮಾಡುತ್ತದೆ. ವ್ಯವಹಾರಿಕವಾಗಿ ಪರ್ಸನಲ್ ಫೈನಾನ್ಸ್, ಇನ್ವೆಸ್ಟ್ಮೆಂಟ್, ಬಜೆಟ್ ಹಾಗೂ ಬಜೆಟ್ ಇತ್ಯಾದಿ ವಿಷಯಗಳಲ್ಲಿ ಮಾಹಿತಿ ನೀಡುತ್ತದೆ. ನೀವು ಯಾವುದೇ ಊರಿಗೆ ಪ್ರವಾಸ ಹೋಗಬೇಕು ಎಂದು ಟ್ರಾವೆಲ್ ಪ್ಲಾನಿಂಗ್ ಮಾಡುತ್ತಿದ್ದರೆ ನಿಮಗೆ ಹತ್ತಿರವಾದ ಹಾಗೂ ಬಜೆಟ್ ಫ್ರೆಂಡ್ಲಿ ಆಗಿ ಇರುವಂತಹ ಉಪಾಯವನ್ನು ಹೇಳುತ್ತದೆ. ChatGPT ಮೂಲಕ ಭಾಷೆಗಳನ್ನು ಕಲಿಯಬಹುದು. ಒಟ್ಟಾರೆಯಾಗಿ ಹೇಳಬೇಕೆಂದರೆ ಇದು ಎಲ್ಲಾ ಕೌಶಲ್ಯಗಳನ್ನು ನೀಡುತ್ತದೆ ಎಂದೇ ಹೇಳಬಹುದು. ದೈನಂದಿನ ವೈಯಕ್ತಿಕ ಜೀವನದಲ್ಲಿ ಅಂದರೆ ನಿಮ್ಮ ದಿನಚರಿ, ನೀವು ಡಯಟ್ ಪ್ಲಾನ್ ಮಾಡುತ್ತಿದ್ದರೆ ಯಾವ ಆಹಾರಗಳನ್ನು ತೆಗೆದುಕೊಳ್ಳಬೇಕು ಹಾಗೂ ಯಾವ ವ್ಯಾಯಾಮಗಳನ್ನು ಮಾಡಬೇಕು ಎಂಬುದನ್ನು ಹೇಳುತ್ತದೆ. ಅಡಿಗೆಯ ವಿಷಯಕ್ಕೆ ಬಂದರೆ ಯಾವ ರೆಸಿಪಿಯನ್ನು ಮಾಡಬೇಕು ಹಾಗೂ ನಿಮ್ಮ ಬಳಿ ಇರುವಂತಹ ಅಡುಗೆಯ ಸಾಮಗ್ರಿಗಳಿಂದ ಯಾವ ರೆಸಿಪಿಯನ್ನು ತಯಾರಿಸಬಹುದು ಎಂಬುದನ್ನು ಹೇಳುತ್ತದೆ. ಈ ChatGPTಯು ತುರ್ತು ಸಂದರ್ಭದಲ್ಲಿ ಸಹ ನೆರವಾದ ಒಂದು ಘಟನೆ ಈಗ ಹೇಳುತ್ತೇನೆ. 2025ರ ಏಪ್ರಿಲ್ನಲ್ಲಿ ಅಮೆರಿಕದ ಶಾರ್ಲೆಟ್ನ 28 ವರ್ಷದ ಗರ್ಭವತಿ ಮಹಿಳೆ ತನ್ನ ಗರ್ಭಧಾರಣೆಯ 8ನೇ ತಿಂಗಳಲ್ಲಿ ಅವಳ ಗರ್ಭದಲ್ಲಿ ಅಸಾಮಾನ್ಯ ನೋವು ಕಾಣಿಸಿದ್ದರಿಂದ ಅವಳು ಆ ಲಕ್ಷಣಗಳನ್ನು ChatGPTಗೆ ನೀಡಿ ಏನು ಮಾಡಬೇಕು ಎಂದು ಕೇಳಿದಾಗ Ai ಅವಳಿಗೆ ರಕ್ತದ ಒತ್ತಡವನ್ನು ಪರೀಕ್ಷಿಸಲು ಹೇಳುತ್ತದೆ. ಪರೀಕ್ಷಿಸಿದಾಗ ರಕ್ತದೊತ್ತಡವು ಅಧಿಕವಾಗಿತ್ತು. ತಕ್ಷಣವೇ ಅವಳಿಗೆ 911, ಅಂದರೆ ನಮ್ಮಲ್ಲಿ ತುರ್ತು ಸೇವೆಗೆ ಬಳಸುವ 108, ಅಮೆರಿಕದ 911ಗೆ ಕರೆ ಮಾಡಲು ಹೇಳುತ್ತದೆ. ಆಸ್ಪತ್ರೆಗೆ ದಾಖಲಾದ ನಂತರ ಅವಳ ರಕ್ತದೊತ್ತಡ ಪರೀಕ್ಷಿಸಿದಾಗ 200/146ಕ್ಕೆ ಏರಿತ್ತು. ತಕ್ಷಣವೇ ತುರ್ತು ಶಸ್ತ್ರಚಿಕಿತ್ಸೆಯನ್ನು ನಡೆಸಿ ತಾಯಿ ಮಗುವನ್ನು ಉಳಿಸಲಾಯಿತು. ಈ ರೀತಿ chatgpt ತುರ್ತು ವ್ಯವಸ್ಥೆಯಲ್ಲಿ ನೆರವಾಗಿರುವ ಪ್ರಕರಣ ಕಂಡುಬಂದಿದೆ. ಸ್ನೇಹಿತರೆ, ನಿಮಗೆ ಯಾವ ರೀತಿ ತುರ್ತು ಹಾಗೂ ಅಗತ್ಯ ಸಂದರ್ಭಗಳಲ್ಲಿ chatgpt ನೆರವಾಗಿದ್ದರೆ ತಪ್ಪದೇ ಕಮೆಂಟ್ ನಲ್ಲಿ ತಿಳಿಸಿ. ಇಂದಿನ ವಿಡಿಯೋ ನಿಮಗೆ ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ. ನೀವು ಸಹ chatgpt ಬಳಕೆ ಮಾಡಿ ಇದರ ಪ್ರಯೋಜನಗಳನ್ನು ಪಡೆಯುತ್ತಿದ್ದರೆ chatgpt ಬಳಸುತ್ತಿರುವ ಹಾಗೂ ಬಳಸದಂತಹ ನಿಮ್ಮ ಸ್ನೇಹಿತರಿಗೂ ವಿಡಿಯೋವನ್ನು ಶೇರ್ ಮಾಡಿ. ತಪ್ಪದೇ Poornima ಕನ್ನಡ ಜಿಜ್ಞಾಸೆ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇಂತಹದೇ ಆಸಕ್ತಿದಾಯಕ ವಿಷಯದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ. ಕನ್ನಡದಲ್ಲಿ ಕಲಿಯೋಣ, ಕನ್ನಡದಲ್ಲಿ ಬೆಳೆಯೋಣ, ಜೊತೆಗೂಡಿ ಸಾಗೋಣ. chatgptಯ ಮೂಲಕ ಕನ್ನಡ ಸಂಸ್ಕೃತಿಯನ್ನು ಅರಿಯೋಣ, ಹಂಚೋಣ ಹಾಗೂ ಉಳಿಸೋಣ.